ಕೆಲವ್ರಿಗೆ ಸ್ವಂತ ಖರೀದಿ ಮಾಡಿ ಅಂತ ಕೂಡ ನಿರ್ದೇಶನ ಕೊಟ್ಟಿದ್ದೇನೆ. ಈಗ ನಾನು ರಾಮನಗರದಲ್ಲಿ ಉದಾಹರಣೆಗೆ ನಾನು ಕೊಟ್ಟಿದ್ದೆ, ಗೌರ್ಮೆಂಟ್ ಲ್ಯಾಂಡ್ ಹಿಂದೆ ಮಾಡಿಸಿದ್ದೆ, ಯಾರೋ ಸ್ಟೇ ತಂದಿದ್ದ. ಈಗ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೆ ನಾನೇ ಖರೀದಿ ಮಾಡಿಬಿಟ್ಟು ನಾನು ನಾಳೆನೋ ನಾಳಿದ್ದೋ ಹೋಗಿ ಹೊಸ ನಾನೇ ಗಿಫ್ಟ್ ಅಂತೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ, ಪಕ್ಷಕ್ಕೆ ಗಿಫ್ಟ್ ಮಾಡಬೇಕು ಅಂತ. ಸೊ ಹಾಗೆಲ್ಲರಿಗೂ ಕೂಡ ನಾನು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ನೀವು ಬರೀ ಗೌರ್ಮೆಂಟ್ ಲ್ಯಾಂಡ್ಗೆ ಕಾಯ್ಕೊಂಡಿರೋಕ್ಕೆ ಹೋಗಬೇಡಿ, ಪಕ್ಷಕ್ಕೆ ನೀವು ಕೂಡ ಡೊನೇಟ್ ಮಾಡಬೇಕು. ಒಂದು ಆಸ್ತಿಗಳನ್ನ ಒಂದು ಸಣ್ಣ ಸೈಟ್ ಆಗಲಿ ಕೂಡ ಒಂದು ಅಸೆಂಬ್ಲಿ ಲೆವೆಲಲ್ಲಿ ಎಷ್ಟು ಆಸೆ ಅದು ಚಿಂತೆ ಇಲ್ಲ, ಒಂದು ಆಫೀಸ್ ಅಂತ ಇರಲಿ, ಮೀಟಿಂಗ್ ಬೇಕಾದ್ರೆ ಎಲ್ಲರೂ ಚೌಟ್ರಿಗಳು ಬೇರೆ ಕಡೆ ಎಲ್ಲ ಮಾಡಲಿ ಅಂತೇಳಿ ಅವ್ರಿಗೆಲ್ಲ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಸೊ ಅದು ಕೂಡ ಇವತ್ತು ಸೋತಂಥ ಅಭ್ಯರ್ಥಿಗಳನ್ನ ಕರೆದು ಮಾಡಿದ್ದೇನೆ. ಇದಾದ ಮೇಲೆ ಕೆಲವು ಕೋಆರ್ಡಿನೇಟರ್ಸ್ ಆಗಿ ಕಳೆದ ಐದು ವರ್ಷದಿಂದ ಕೆಲವರೆಲ್ಲ ಕೆಲಸ ಮಾಡಿದ್ದಾರೆ. ಕೆಲವರಿಗೆಲ್ಲ ಪ್ರಮೋಷನ್ ಕೊಡಿಸ್ಬೇಕು ಅಂತ ಇದ್ದೇವೆ. ಬ್ಲಾಕ್ ಅಧ್ಯಕ್ಷರು ಕೂಡ ಹೆಚ್ಚಿಗೆ ಗೌರ್ಮೆಂಟ್ ನಾಮಿನೇಷನ್ನು ಮಾಡೋಂಥದ್ದು ಏನು ಪ್ರಕ್ರಿಯೆ, ನಾನು ಪರಮೇಶ್ವರ್ ಅವರು ಏನೋ ಒಂದು ಲಿಸ್ಟ್ನ ಅವರೊಂದು ಟೀಮು ನಮ್ಮ ಪಕ್ಷ ಮತ್ತು ಸರ್ಕಾರ ಸೇರಿ ಒಂದು ಪ್ಯಾನಲ್ ರೆಡಿ ಮಾಡಿದ್ದಾರೆ. ಅದನ್ನು ನಾನು ಸ್ವಲ್ಪ ಬ್ಲಾಕ್ ಅಧ್ಯಕ್ಷಗಳಿಗೆ ಆದ್ಯತೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸ್ವಲ್ಪ ನಾನೇ ಅದನ್ನು ಪಕ್ಷದ ವತಿಯಿಂದ ನಾನು ತೀರ್ಮಾನ ಮಾಡಿದ್ದೇನೆ.
ಇನ್ನೂ ದಿವಸದಲ್ರಿ.
ಸೊ ಇನ್ನೊಂದು ಮೂರ್ನಾಲ್ಕು ದಿನದಲ್ಲೇ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಅದಕ್ಕೊಂದು ಹೊಸ ರೂಪವನ್ನು ಕೊಡುವಂಥದ್ದು ಈ ವಾರದಲ್ಲಿ ತೀರ್ಮಾನವನ್ನು ಮಾಡ್ತೇವೆ. ಸೊ ಇಷ್ಟು ಭಾಳ ಪ್ರಮುಖವಾದಂಥ ವಿಚಾರ. ಸೊ ಇಪ್ಪತ್ತ್ಮೂರನೇ ತಾರೀಕಿಂದ ಒಂದನೇ ತಾರೀಕುವರೆಗೂ it will be a week of all the block Congress ಕಾರ್ಯಕರ್ತರ ಸಭೆ. ಅಷ್ಟರೊಳಗಡೆ ಅವರು ಯಾವುದ್ಯಾವುದು ಸೆಲ್ಸು ಡಿಪಾರ್ಟ್ಮೆಂಟ್ಸ್ ಏನೇನಿದೆ ಎಲ್ಲ ಹೊಸದಾಗೆ ರಿವ್ಯಾಂಪ್ ಮಾಡಬೇಕು.
Committee booth block.
All committee ಎಲ್ಲ ಕೂಡ ಟೈಮ್ ಬೌಂಡಾಗಿ ಮಾಡಬೇಕು.